ಚಾಲೆಂಜಿಂಗ್ ಸ್ಟಾರ್ darshan ಅವರ ಬಾಳಲ್ಲಿ ಬಿರುಗಾಳಿ ಎದ್ದಿದೆ ನೋಡಿ. ಪದೇ ಪದೇ ಹೀಗೆಯೇ ತಮ್ಮ ಬಾಳಲ್ಲಿ ಸಮಸ್ಯೆಗಳನ್ನ ಎದುರಿಸುತ್ತಿರುವಂತಹ ನಟ darshan ಅವರಿಗೆ ಈಗ ಅವರ ಪತ್ನಿ ವಿಜಯಲಕ್ಷ್ಮಿ darshan ಮತ್ತು ಪವಿತ್ರ ಗೌಡ ಅವರ ಜಗಳ ದೊಡ್ಡ ಕಂಟಕ ತಂದಿದೆ. ಹಾಗಾದ್ರೆ ಪವಿತ್ರ ಗೌಡ ಮಗಳ ಫೋಟೋನ ಶೇರ್ ಮಾಡಿರುವಂತಹ ವಿಜಯಲಕ್ಷ್ಮಿ darshan ಇದೀಗ ಕಾನೂನು ಸಮಸ್ಯೆಗೆ ಸಿಲುಕಲಿದ್ದಾರಾ ಅಥವಾ ಕಾನೂನು ತಜ್ಞರು ಹೇಳೋದು ಏನು? ಅಕಸ್ಮಾತ್ ಈಗ ಪವಿತ್ರ ಗೌಡ ಕೇಸ್ ಹಾಕಿದ್ರೆ darshan ಅವರ ಪತ್ನಿ ವಿರುದ್ಧ ಏನೆಲ್ಲ ಕೇಸ್ ಹಾಕಬಹುದು ಅಂತ ನೋಡೋದಾದ್ರೆ, ಕಾನೂನು ತಜ್ಞರ ಪ್ರಕಾರ ಚಾಲೆಂಜಿಂಗ್ ಸ್ಟಾರ್ darshan ಅವರ ಪತ್ನಿ ವಿಜಯಲಕ್ಷ್ಮಿ darshan ವಿರುದ್ಧ ಪವಿತ್ರ ಗೌಡ ಕಾನೂನು ಹೋರಾಟ ಆರಂಭಿಸಿದ್ರೆ ದೊಡ್ಡ ಸಮಸ್ಯೆ ಸೃಷ್ಟಿ ಆಗಲಿದೆ. ಅದರಲ್ಲೂ ವಿಜಯಲಕ್ಷ್ಮಿ darshan ಅವರು ಪವಿತ್ರ ಗೌಡ ಅವರ ಮಗುವಿನ ಫೋಟೋನ ಸಾಮಾಜಿಕ ಜಾಲತಾಣದಲ್ಲಿ ಶೇರ್ ಮಾಡಿದ್ದಾರೆ. ಅದರ ಜೊತೆ ಪವಿತ್ರ ಗೌಡಗೆ ಸಂಬಂಧಪಟ್ಟಿರುವ ಹಾಗೆ ಖಾಸಗಿ ಫೋಟೋ ಕೂಡ ಶೇರ್ ಮಾಡಲಾಗಿದೆ. ಈ ಮೂಲಕ ಬಹುದೊಡ್ಡದಾದ ಸಮಸ್ಯೆ ಶುರುವಾಗಬಹುದು ಎನ್ನಲಾಗಿದೆ. ಹಾಗಾದ್ರೆ ಅಕಸ್ಮಾತ್ ಈ ಪ್ರಕರಣ ಕೋರ್ಟ್ನ ಮೆಟ್ಟಿಲು ಏರಿದ್ರೆ ಯಾವೆಲ್ಲ ಆಕ್ಟ್ ಅಡಿಯಲ್ಲಿ ಕೇಸ್ ದಾಖಲಾಗಬಹುದು ಅಂತ ನೋಡೋದಾದ್ರೆ, ಒಬ್ಬರ ಫೋಟೋ ಮತ್ತೊಬ್ಬರು ಹಂಚಿಕೊಂಡಿದ್ದಾರೆ. ಕಾನೂನು ಹೇಳುವ ಪ್ರಕಾರ ಒಬ್ಬ ವ್ಯಕ್ತಿಯ ಫೋಟೋಗಳನ್ನು ಆತನ ಒಪ್ಪಿಗೆ ಇಲ್ಲದೆಯೇ ಎಲ್ಲಿಯೂ ಕೂಡ ಪ್ರಕಟಿಸುವಂತಿಲ್ಲ, ಹಾಗೆ ಸಾಮಾಜಿಕ ಜಾಲತಾಣದಲ್ಲೂ ಕೂಡ ಹಾಕುವಂತಿಲ್ಲ ನೋಡಿ. ಅದರಲ್ಲೂ ಒಬ್ಬ ವ್ಯಕ್ತಿಯ ಖಾಸಗಿ ಫೋಟೋ ಈ ರೀತಿ ದುರ್ಬಳಕೆ ಆದರೆ ಕಾನೂನಿನಲ್ಲಿ ಅದರದ್ದೇ ಆದ ಕಠಿಣ ಕ್ರಮ ಇರಲಿದೆ. ಹೀಗಿದ್ದಾಗ ಮಕ್ಕಳ ಫೋಟೋ ವಿಚಾರದಲ್ಲಿ ಕಾನೂನು ಮತ್ತಷ್ಟು ಕಠಿಣ ಕ್ರಮಗಳನ್ನು ಕೈಗೊಳ್ಳಲಿದೆ. ಹಾಗಾದ್ರೆ ಈ ಕಿತ್ತಾಟದಲ್ಲಿ ಏನೆಲ್ಲ ಕಾನೂನು ಕ್ರಮ ಕೈಗೊಳ್ಳುವಂತಹ ಸಾಧ್ಯತೆ ಇದೆ, ಹಾಗೆ ಪವಿತ್ರ ಗೌಡ ಕೇಸ್ ಹಾಕಿದ್ರೆ ಏನಾಗುತ್ತೆ ಅಂತ ನೋಡೋದಾದ್ರೆ, ಇದೀಗ ಪವಿತ್ರ ಗೌಡ ಕೇಸ್ ಹಾಕಿದ್ರೆ ಮೊದಲಿಗೆ ತಮ್ಮ ಮಾನಹಾನಿ ಆಗಿರುವಂತಹ ಕಾರಣಕ್ಕೆ ಮಾನನಷ್ಟ ಮೊಕದ್ದಮೆ ಹೂಡಬಹುದು. ಹಾಗೆ ಇದೀಗ ಪವಿತ್ರ ಗೌಡ ಅವರೇ ಆರೋಪ ಮಾಡಿರುವಂತೆ ತಮ್ಮ ಮಗಳ ಫೋಟೋ ಹಾಕಿರುವಂತಹ ಸಂಬಂಧ ಕೂಡ ಕಾನೂನು ಪ್ರಕಾರ ಮೊಕದ್ದಮೆ ಹೂಡಬಹುದು. ಇನ್ನು ಇದರ ಜೊತೆ ಕೆಟ್ಟದಾಗಿ ಕಮೆಂಟ್ ಹಾಕಿದ್ದಾರೆ ಎನ್ನುವ ವ್ಯಕ್ತಿಗಳಿಗೂ ಕೂಡ ಕಾನೂನು ಸಮಸ್ಯೆ ಎದುರಾಗಲಿದೆ ನೋಡಿ. ಹೌದು, ಇನ್ನು IT act ಅಡಿಯಲ್ಲೂ ಕೂಡ ಕೇಸ್ ದಾಖಲಿಸಬಹುದಂತೆ ನೋಡಿ. ಇಷ್ಟೆಲ್ಲದರ ಜೊತೆಗೆ IT act ಅಡಿಯಲ್ಲಿ ಕೂಡ ಕೇಸನ್ನ ದಾಖಲಿಸುವಂತಹ ಸಾಧ್ಯತೆ ಕೂಡ ಇದ್ದು, ಹಾಗೆ ಘನತೆಗೆ ಧಕ್ಕೆ, ಮಾನಸಿಕ ಹಿಂಸೆ ಆರೋಪದಡಿ ಕೇಸ್ ಕೂಡ ದಾಖಲಿಸುವಂತಹ ಸಾಧ್ಯತೆ ಇದೆ ಎನ್ನಲಾಗಿದೆ. ಈ ಮೂಲಕ ನಟ darshan ಅವರ ಬಾಳಲ್ಲಿ ಮತ್ತೊಮ್ಮೆ ಸಂಚಲನವು ಸೃಷ್ಟಿಯಾಗಿದೆ. ಆದರೆ ಈ ಬಗ್ಗೆ ಇದುವರೆಗೂ ಕೂಡ ನಟ darshan ಅವರು ಯಾವುದೇ ರೀತಿಯ ಪ್ರತಿಕ್ರಿಯೆ ನೀಡಿಲ್ಲ.
ಹೀಗಾಗಿ ಮುಂದೆ ಏನಾಗುತ್ತೆ, ವಿಜಯಲಕ್ಷ್ಮಿ ಅವರು ಮತ್ತು ಪವಿತ್ರ ಗೌಡ ನಡುವಿನ ಜಗಳ ಎಲ್ಲಿಗೆ ಬಂದು ನಿಲ್ಲುತ್ತೆ ಎಂಬ ಪ್ರಶ್ನೆಯ ಆಧಾರದಲ್ಲಿ ಚರ್ಚೆಗಳು ನಡೆಯುತ್ತಿವೆ. ಇನ್ನು ಜಗಳ ಶುರುವಾಗಿದ್ದು ಎಲ್ಲಿಂದ ಗೊತ್ತೇ? ಅದು ನಿಮಗೆ ಗೊತ್ತೇ ಇರುತ್ತೆ. ಯಾಕಂದ್ರೆ dboss ಅಂತ ಅಭಿಮಾನಿಗಳಿಂದ ಕರೆಸಿಕೊಳ್ಳುವ darshan ಅವರಿಗೆ ಮೇಲಿಂದ ಮೇಲೆ ಸಮಸ್ಯೆ ಎದುರಾಗುತ್ತಿದೆ. ಕೌಟುಂಬಿಕ ಕಲಹವೇ darshan ಅವರ ಸಿನಿಮಾ ಲೈಫ್ಗೂ ದೊಡ್ಡ ಅಡ್ಡಿ ಎಂಬ ಆರೋಪ ಕೂಡ ಕೇಳಿಬರುತ್ತಿದೆ. ಹೀಗಿದ್ದಾಗಲೇ ನಿನ್ನೆ ನಟ darshan ಅವರ ಪತ್ನಿ ಗರಂ ಆಗಿ ಪವಿತ್ರ ಗೌಡಗೆ ಎಚ್ಚರಿಕೆ ಸಂದೇಶ ನೀಡಿದ್ರು. ಇಷ್ಟೆಲ್ಲ ಬೆಳವಣಿಗೆ ನಡುವೆ ಇಂದು ಪವಿತ್ರ ಗೌಡ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡಿ ನಟ darshan ಅವರ ಪತ್ನಿ ವಿಜಯಲಕ್ಷ್ಮಿ darshan ಅವರಿಗೆ ಎಚ್ಚರಿಕೆ ನೀಡಿದ್ದಾರೆ ನೋಡಿ. ಹೀಗಾಗಿ ಇಬ್ಬರ ನಡುವೆ ಈಗ ಕಾನೂನು ಸಮರ ಶುರುವಾಗುತ್ತಾ ಅನ್ನೋ ಚರ್ಚೆಗಳು ಕೂಡ ಜೋರಾಗಿವೆ.